ಸ್ವಾಗತ. ಬೇಗ ಬೇಗನೆ ಲೈವ್ ಸ್ಟ್ರೀಮ್ನಲ್ಲಿ ಜಾಯ್ನ್ ಆಗಿ. ಇವತ್ತಿನ ಈ ವಿಡಿಯೋನಲ್ಲಿ ನಾವು ಭಾಗಾಕಾರ ಲೆಕ್ಕಗಳನ್ನು ಕಲಿಯೋಣ. ಒಂದು ಸಾವಿರದ ಐದು ನೂರ ಎಪ್ಪತ್ತನ್ನು ನಾವು ನಾಲ್ಕರಿಂದ ಭಾಗಿಸೋಣ. ನಾಲ್ಕರ ಮಗ್ಗಿಯಲ್ಲಿ ಹದಿನೈದು ಇಲ್ಲ, ಆದರೆ ಇದಕ್ಕಿಂತ ಚಿಕ್ಕ ಸಂಖ್ಯೆ ಯಾವುದಿದೆ? ಹನ್ನೆರಡು ನಾಲ್ಕರ ಮಗ್ಗಿಯಲ್ಲಿ ಬರುತ್ತೆ. ನಾವು ನಾಲ್ಕು ಮೂರಲೆ ಹನ್ನೆರಡನ್ನು ತೆಗೆದುಕೊಳ್ಳೋಣ. ಇಲ್ಲಿ ನಾವು ಹದಿನೈದರಲ್ಲಿ ಹನ್ನೆರಡನ್ನು ಮೈನಸ್ ಮಾಡಬೇಕು. ಐದರಲ್ಲಿ ಎರಡು ಕಳೆದರೆ ಮೂರು, ಒಂದರಲ್ಲಿ ಒಂದು ಕಳೆದರೆ ಸೊನ್ನೆ. ಈಗ ನಾವು ಈ ಏಳನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ಇದು ಮೂವತ್ತೇಳು ಆಗತ್ತೆ. ನಾಲ್ಕರ ಮಗ್ಗಿಯಲ್ಲಿ ಮೂವತ್ತೇಳು ಬರುವುದಿಲ್ಲ, ಆದ ಆದರೆ ಇದಕ್ಕಿಂತ ಚಿಕ್ಕ ಸಂಖ್ಯೆ ಮೂವತ್ತಾರು ಬರುತ್ತೆ. ನಾಲ್ಕೊಂಬತ್ತಲೆ ಮೂವತ್ತಾರು. ಇಲ್ಲಿ ನಾವು ಮೂವತ್ತೇಳರಲ್ಲಿ ಮೂವತ್ತಾರು ಮೈನಸ್ ಮಾಡಬೇಕು. ಏಳರಲ್ಲಿ ಆರು ಕಳೆದರೆ ಒಂದು, ಮೂರರಲ್ಲಿ ಮೂರು ಕಳೆದರೆ ಸೊನ್ನೆ. ಈಗ ನಾವು ಈ ಸೊನ್ನೆಯನ್ನು ಕೆಳಗಡೆ ಇಳಿಸ್ಕೋಬೇಕು. ಇದು ಹತ್ತಾಗತ್ತೆ. ನಾಲ್ಕರ ಮಗ್ಗಿಯಲ್ಲಿ ಹತ್ತು ಬರುವುದಿಲ್ಲ, ಆದರೆ ಹತ್ತಕ್ಕಿಂತ ಚಿಕ್ಕ ಸಂಖ್ಯೆ ಎಂಟು ಬರುತ್ತೆ. ನಾಲ್ಕು ಎರಡಲೆ ಎಂಟು. ಹತ್ತರಲ್ಲಿ ನಾವು ಎಂಟು ಕಳೆಯಬೇಕು. ಸೊನ್ನೆಯಲ್ಲಿ ಎಂಟು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು ಸೊನ್ನೆ ಇದ್ದಿದ್ದು ಹತ್ತಾಗತ್ತೆ. ಹತ್ತರಲ್ಲಿ ಎಂಟು ಕಳೆದರೆ ಎರಡು, ಒಂದರಲ್ಲಿ ಒಂದು ಕಳೆದರೆ ಸೊನ್ನೆ. ಈಗ ನಾಲ್ಕರ ಮಗ್ಗಿಯಲ್ಲಿ ಎರಡು, ಇದು ನಾಲ್ಕಕ್ಕಿಂತ ಚಿಕ್ಕ ಸಂಖ್ಯೆ ಇದೆ. ಹಾಗಾಗಿ ನಾವೇನು ಮಾಡೋಣ, ಇದು ಭಾಗ ಹೋಗೋದಿಲ್ಲ. ನಾವು ಇಲ್ಲಿ ಮೇಲೆ ಒಂದು ಪಾಯಿಂಟನ್ನು ಕೊಟ್ಟು ಕೆಳಗಡೆ ಸೊನ್ನೆಯನ್ನು ತೆಗೆದುಕೊಳ್ಳೋಣ. ನಾಲ್ಕರ ಮಗ್ಗಿಯಲ್ಲಿ ಇಪ್ಪತ್ತು ಬರುತ್ತೆ. ನಾಲ್ಕೈದಲೇ ಇಪ್ಪತ್ತು, ಇಪ್ಪತ್ತರಲ್ಲಿ ಇಪ್ಪತ್ತು ಕಳೆದರೆ ಸೊನ್ನೆ. ನೆಕ್ಸ್ಟ್ ಹನ್ನೊಂದು ಸಾವಿರದ ಐದುನೂರ ಮೂವತ್ತನ್ನು ನಾವು ಐದರಿಂದ ಭಾಗಿಸೋಣ. ಐದರ ಮಗ್ಗಿಯಲ್ಲಿ ಹನ್ ಹನ್ನೊಂದು ಬರುವುದಿಲ್ಲ, ಆದರೆ ಹನ್ನೊಂದಕ್ಕಿಂತ ಚಿಕ್ಕ ಸಂಖ್ಯೆ ಯಾವುದು ಬರುತ್ತೆ? ಹತ್ತು ಬರುತ್ತೆ. ಐದು ಎರಡಲೇ ಹತ್ತು. ಇಲ್ಲಿ ನಾವು ಹನ್ನೊಂದರಲ್ಲಿ ಹತ್ತು ಕಳೆದರೆ ಒಂದು ಉಳಿಯುತ್ತೆ. ಈಗ ನಾವು ಈ ಐದನ್ನು ಕೆಳಗಡೆ ಇಳಿಸ್ಕೋಬೇಕು. ಇದು ಹದಿನೈದು ಆಗತ್ತೆ. ಐದರ ಮಗ್ಗಿಯಲ್ಲಿ ಹದಿನೈದು ಬರುತ್ತೆ. ಐದು ಮೂರಲೆ ಹದಿನೈದು. ಈ ಹದಿನೈದರಲ್ಲಿ ಹದಿನೈದು ಕಳೆದರೆ ಸೊನ್ನೆ. ಈಗ ನಾವು ಈ ಮೂರನ್ನು ಕೆಳಗಡೆ ಇಳಿಸ್ಕೋಬೇಕು.
ಈ ಮೂರು ಐದಕ್ಕಿಂತ ಚಿಕ್ಕ ಸಂಖ್ಯೆ ಇರುವುದರಿಂದ ಇದು ಭಾಗ ಹೋಗುವುದಿಲ್ಲ. ಹಾಗಾಗಿ ನಾವೇನು ಮಾಡಬೇಕು, ಈ ಸೊನ್ನೆ ನಮಗೆ ಇಲ್ಲಿ ಕೆಳಗಡೆ ಬೇಕು. ಈ ಸೊನ್ನೆ ನಾವು ಕೆಳಗಡೆ ಇಳಿಸ್ಕೋಬೇಕಂದ್ರೆ ಇಲ್ಲಿ ಒಂದು ನಾವು ಸೊನ್ನೆಯನ್ನು ಇಟ್ಟು ಈ ಅಂಕಿಯನ್ನು ಕೆಳಗಡೆ ಇಳಿಸ್ಕೋಬೇಕು. ಐದರ ಮಗ್ಗಿಯಲ್ಲಿ ಮೂವತ್ತು ಬರುತ್ತೆ. ಐದು ಆರಲೆ ಮೂವತ್ತು, ಇದು ಭಾಗ ಹೋಗುತ್ತೆ. ಮೂವತ್ತರಲ್ಲಿ ಮೂವತ್ತು ಕಳೆದರೆ ಸೊನ್ನೆ. ನೆಕ್ಸ್ಟ್ ಇಪ್ಪತ್ತೇಳು ಸಾವಿರದ ನಾಲ್ಕು ನೂರ ಐದನ್ನು ನಾವು ಏಳರಿಂದ ಭಾಗಿಸೋಣ. ಏಳರ ಮಗ್ಗಿಯಲ್ಲಿ ಇಪ್ಪತ್ತೇಳು ಬರುವುದಿಲ್ಲ. ಹಾಗಾದರೆ ಇದಕ್ಕಿಂತ ಚಿಕ್ಕ ಸಂಖ್ಯೆ ಯಾವುದು? ಇಪ್ಪತ್ತೊಂದು ಬರುತ್ತೆ. ಏಳು ಮೂರಲೆ ಇಪ್ಪತ್ತೊಂದು. ಇಲ್ಲಿ ನಾವು ಇಪ್ಪತ್ತೇಳರಲ್ಲಿ ಇಪ್ಪತ್ತೊಂದನ್ನು ಮೈನಸ್ ಮಾಡಬೇಕು. ಏಳರಲ್ಲಿ ಒಂದು ಕಳೆದರೆ ಆರು, ಎರಡರಲ್ಲಿ ಎರಡು ಕಳೆದರೆ ಸೊನ್ನೆ. ಈಗ ನಾವು ಈ ನಾಲ್ಕನ್ನು ಕೆಳಗಡೆ ಇಳಿಸ್ಕೋಬೇಕು. ಏಳರ ಮಗ್ಗಿಯಲ್ಲಿ ಅರವತ್ತ್ನಾಲ್ಕು ಬರುವುದಿಲ್ಲ. ಆದರೆ ಇದಕ್ಕಿಂತ ಚಿಕ್ಕ ಸಂಖ್ಯೆ ಯಾವುದು? ಅರವತ್ತ್ಮೂರು. ಏಳರ ಮಗ್ಗಿಯಲ್ಲಿ ಅರವತ್ತ್ಮೂರು ಬರುತ್ತೆ. ಏಳೊಂಬತ್ತಲೆ ಅರವತ್ತ್ಮೂರು. ಅರವತ್ತ್ನಾಲ್ಕರಲ್ಲಿ ನಾವು ಅರವತ್ತ್ಮೂರನ್ನು ಕಳೆಯಬೇಕು. ನಾಲ್ಕರಲ್ಲಿ ಮೂರು ಕಳೆದರೆ ಒಂದು, ಆರರಲ್ಲಿ ಆರು ಕಳೆದರೆ ಸೊನ್ನೆ. ಈಗ ನಾವು ಈ ಸೊನ್ನೆಯನ್ನು ಕೆಳಗಡೆ ಇಳಿಸ್ಕೋಬೇಕು. ಏಳರ ಮಗ್ಗಿಯಲ್ಲಿ ಹತ್ತು ಬರುವುದಿಲ್ಲ. ಆದರೆ ಇದಕ್ಕಿಂತ ಚಿಕ್ಕ ಸಂಖ್ಯೆ ಅಂದರೆ ಏಳು ಬರುತ್ತೆ. ಏಳು ಒಂದಲೇ ಏಳು. ಹತ್ತರಲ್ಲಿ ಏಳು ಕಳೆದರೆ ಮೂರು. ಈಗ ನಾವು ಈ ಐದನ್ನು ಕೆಳಗಡೆ ಇಳಿಸ್ಕೋಬೇಕು. ಏಳರ ಮಗ್ಗಿಯಲ್ಲಿ ಮೂವತ್ತೈದು ಬರುತ್ತೆ. ಏಳು ಐದಲೇ ಮೂವತ್ತೈದು. ಮೂವತ್ತೈದರಲ್ಲಿ ಮೂವತ್ತೈದು ಕಳೆದರೆ ಸೊನ್ನೆ. ನೆಕ್ಸ್ಟ್ ಹದಿಮೂರು ಸಾವಿರದ ಐದು ನೂರ ಅರವತ್ತನ್ನು ನಾವು ಮೂರರಿಂದ ಭಾಗಿಸೋಣ. ಮೂರರ ಮಗ್ಗಿಯಲ್ಲಿ ಹದಿಮೂರು ಬರಲ್ಲ. ಆದರೆ ಇದಕ್ಕಿಂತ ಚಿಕ್ಕ ಸಂಖ್ಯೆ ಹನ್ನೆರಡು ಬರುತ್ತೆ. ಮೂರು ನಾಲ್ಕಲೇ ಹನ್ನೆರಡು. ಹದಿಮೂರರಲ್ಲಿ ಹನ್ನೆರಡು ನಾವು ಕಳೆಯಬೇಕು. ಮೂರರಲ್ಲಿ ಎರಡು ಕಳೆದರೆ ಒಂದು, ಒಂದರಲ್ಲಿ ಒಂದು ಕಳೆದರೆ ಸೊನ್ನೆ. ಈಗ ನಾವು ಈ ಐದನ್ನು ಕೆಳಗಡೆ ಎಳಿಸ್ಕೋಬೇಕು. ಇದು ಹದಿನೈದು ಆಗತ್ತೆ. ಮೂರರ ಮಗ್ಗಿಯಲ್ಲಿ ಹದಿನೈದು ಬರುತ್ತೆ. ಮೂರೈದಲೇ ಹದಿನೈದು. ಈ ಹದಿನೈದರಲ್ಲಿ ಹದಿನೈದು ಕಳೆದರೆ ಸೊನ್ನೆ. ಈಗ ನಾವು ಈ ಆರನ್ನು ಕೆಳಗಡೆ ಎಳಿಸ್ಕೋಬೇಕು. ಮೂರು ಎರಡಲೇ ಆರು. ಆರರಲ್ಲಿ ಆರು ಕಳೆದರೆ ಸೊನ್ನೆ. ಈಗ ನಾವು ಈ ಸೊನ್ನೆಯನ್ನು ಕೂಡ ಕೆಳಗಡೆ ಎಳಿಸ್ಕೋಬೇಕು. ಮೂರು ಸೊನ್ನೆಲೆ ಸೊನ್ನೆ, ಸೊನ್ನೆಯಲ್ಲಿ ಸೊನ್ನೆ ಕಳೆದರೆ ಸೊನ್ನೆ.
ನೆಕ್ಸ್ಟ್ ಹದಿಮೂರು ಸಾವಿರದ ಒಂಬತ್ತು ನೂರ ನಲವತ್ತನ್ನು ನಾವು ನಾಲ್ಕರಿಂದ ಭಾಗಿಸೋಣ. ನಾಲ್ಕರ ಮಗ್ಗಿಯಲ್ಲಿ ಹದಿಮೂರು ಬರಲ್ಲ, ಆದರೆ ಹನ್ನೆರಡು ಬರುತ್ತೆ. ನಾಲ್ಕು ಮೂರೇ ಹನ್ನೆರಡು. ಹದಿಮೂರರಲ್ಲಿ ನಾವು ಹನ್ನೆರಡನ್ನು ಕಳೆಯಬೇಕು. ಮೂರರಲ್ಲಿ ಎರಡು ಕಳೆದರೆ ಒಂದು, ಒಂದರಲ್ಲಿ ಒಂದು ಕಳೆದರೆ ಸೊನ್ನೆ. ಈಗ ನಾವು ಈ ಒಂಬತ್ತನ್ನು ಕೆಳಗಡೆ ಇಳಿಸ್ಕೋಬೇಕು. ಇದು ಹತ್ತೊಂಬತ್ತು ಆಗತ್ತೆ. ನಾಲ್ಕರ ಮಗ್ಗಿಯಲ್ಲಿ ಹತ್ತೊಂಬತ್ತು ಬರಲ್ಲ, ಆದರೆ ಇದಕ್ಕಿಂತ ಚಿಕ್ಕ ಸಂಖ್ಯೆ ಯಾವುದು ಬರುತ್ತೆ? ಹದಿನಾರು ಬರುತ್ತೆ. ನಾಲ್ಕು ನಾಲ್ಕಲೆ ಹದಿನಾರು. ಇಲ್ಲಿ ನಾವು ಹತ್ತೊಂಬತ್ತರಲ್ಲಿ ಹದಿನಾರನ್ನು ಕಳೆಯಬೇಕು. ಒಂಬತ್ತರಲ್ಲಿ ಆರು ಕಳೆದರೆ ಮೂರು, ಒಂದರಲ್ಲಿ ಒಂದು ಕಳೆದರೆ ಸೊನ್ನೆ. ಈಗ ನಾವು ಈ ನಾಲ್ಕನ್ನು ಕೆಳಗಡೆ ಇಳಿಸ್ಕೋಬೇಕು. ಇದು ಮೂವತ್ತ್ನಾಲ್ಕು ಆಗತ್ತೆ. ನಾಲ್ಕರ ಮಗ್ಗಿಯಲ್ಲಿ ಮೂವತ್ತ್ನಾಲ್ಕು ಬರಲ್ಲ, ಆದರೆ ಇದಕ್ಕಿಂತ ಚಿಕ್ಕ ಸಂಖ್ಯೆ ಮೂವತ್ತೆರಡು ಬರುತ್ತೆ. ನಾಲ್ಕು ಎಂಟ್ಲೆ ಮೂವತ್ತೆರಡು. ಮೂವತ್ತ್ನಾಲ್ಕರಲ್ಲಿ ನಾವು ಮೂವತ್ತೆರಡನ್ನು ಕಳೆಯಬೇಕು. ನಾಲ್ಕರಲ್ಲಿ ಎರಡು ಕಳೆದರೆ ಎರಡು, ಮೂರರಲ್ಲಿ ಮೂರು ಕಳೆದರೆ ಸೊನ್ನೆ. ಈಗ ನಾವು ಈ ಸೊನ್ನೆಯನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ಇದು ನಾಲ್ಕೈದಲೇ ಇಪ್ಪತ್ತು ಭಾಗ ಹೋಗುತ್ತೆ. ಇಪ್ಪತ್ತರಲ್ಲಿ ಇಪ್ಪತ್ತು ಕಳೆದರೆ ಸೊನ್ನೆ. ನೆಕ್ಸ್ಟ್ ಹದಿಮೂರು ಸಾವಿರದ ಏಳುನೂರ ಐವತ್ತನ್ನು ನಾವು ಐದರಿಂದ ಭಾಗಿಸೋಣ. ಐದರ ಮಗ್ಗಿಯಲ್ಲಿ ಹದಿಮೂರು ಬರಲ್ಲ, ಆದರೆ ಇದಕ್ಕಿಂತ ಚಿಕ್ಕ ಸಂಖ್ಯೆ ಅಂದರೆ ಹತ್ತು ಬರುತ್ತೆ. ಐದು ಎರಡಲೇ ಹತ್ತು. ಇಲ್ಲಿ ನಾವು ಹದಿಮೂರರಲ್ಲಿ ಹತ್ತನ್ನು ಕಳೆಯಬೇಕು. ಮೂರರಲ್ಲಿ ಸೊನ್ನೆ ಕಳೆದರೆ ಮೂರು, ಒಂದರಲ್ಲಿ ಒಂದು ಕಳೆದರೆ ಸೊನ್ನೆ. ಇಲ್ಲಿ ಏಳನ್ನು ನಾವು ಕೆಳಗಡೆ ಇಳಿಸ್ಕೋಬೇಕು. ಇದು ಮೂವತ್ತೇಳು ಆಗತ್ತೆ. ಐದರ ಮಗ್ಗಿಯಲ್ಲಿ ಮೂವತ್ತೇಳು ಬರಲ್ಲ, ಆದರೆ ಮೂವತ್ತೈದು ಬರುತ್ತೆ. ಐದು ಏಳಲ್ಲಿ ಮೂವತ್ತೈದು. ಇಲ್ಲಿ ನಾವು ಏಳರಲ್ಲಿ ಐದು ಕಳೆದರೆ ಎರಡು, ಮೂರರಲ್ಲಿ ಮೂರು ಕಳೆದರೆ ಸೊನ್ನೆ. ಈಗ ನಾವು ಈ ಐದನ್ನು ಕೆಳಗಡೆ ಇಳಿಸ್ಕೋಬೇಕು. ಇದು ಐದು ಐದಲೇ ಇಪ್ಪತ್ತೈದು ಭಾಗ ಹೋಗುತ್ತೆ. ಇಪ್ಪತ್ತೈದರಲ್ಲಿ ಇಪ್ಪತ್ತೈದು ಕಳೆದರೆ ಸೊನ್ನೆ. ಈಗ ನಾವು ಈ ಸೊನ್ನೆಯನ್ನು ಕೆಳಗಡೆ ಇಳಿಸ್ಕೋಬೇಕು. ಇದನ್ನು ನಾವು ಐದು ಸೊನ್ನೆಯಲ್ಲಿ ಸೊನ್ನೆ ಅಂತ ಭಾಗಿಸಬೇಕು.
ನೆಕ್ಸ್ಟ್ ಹದಿನಾರು ಸಾವಿರದ ಮೂರು ನೂರ ನಲವತ್ತ್ನಾಲ್ಕನ್ನು ನಾವು ಎಂಟರಿಂದ ಭಾಗಿಸೋಣ. ಎಂಟರ ಮಗ್ಗಿಯಲ್ಲಿ ಹದಿನಾರು ಬರುತ್ತೆ. ಎಂಟೆರಡಲೆ ಹದಿನಾರು. ಈ ಹದಿನಾರರಲ್ಲಿ ಹದಿನಾರು ಕಳೆದರೆ ಸೊನ್ನೆ. ಇಲ್ಲಿ ನಾವು ಮೂರನ್ನು ಕೆಳಗಡೆ ಇಳಿಸ್ಕೋಬೇಕು. ಈ ಮೂರು ಎಂಟಕ್ಕಿಂತ ಚಿಕ್ಕ ಸಂಖ್ಯೆ ಇರುವುದರಿಂದ ಇದು ಭಾಗ ಹೋಗುವುದಿಲ್ಲ. ಹಾಗಾಗಿ ಇನ್ನೊಂದು ಅಂಕೆಯನ್ನು ನಾವು ಕೆಳಗಡೆ ತಗೋಬೇಕಂದ್ರೆ ಇಲ್ಲಿ ಒಂದು ಸೊನ್ನೆಯನ್ನು ಇಟ್ಟು ಈ ನಾಲ್ಕನ್ನು ಕೆಳಗಡೆ ಇಳಿಸ್ಕೋಬೇಕು. ಎಂಟರ ಮಗ್ಗಿಯಲ್ಲಿ ಮೂವತ್ತ್ನಾಲ್ಕು ಬರಲ್ಲ, ಆದರೆ ಇದಕ್ಕಿಂತ ಚಿಕ್ಕ ಸಂಖ್ಯೆ ಮೂವತ್ತೆರಡು ಬರುತ್ತೆ. ಎಂಟು ನಾಲ್ಕಲೆ ಮೂವತ್ತೆರಡು. ಇಲ್ಲಿ ನಾವು ಮೂವತ್ತ್ನಾಲ್ಕರಲ್ಲಿ ಮೂವತ್ತೆರಡನ್ನು ಕಳೆಯಬೇಕು. ನಾಲ್ಕರಲ್ಲಿ ಎರಡು ಕಳೆದರೆ ಎರಡು, ಮೂರರಲ್ಲಿ ಮೂರು ಕಳೆದರೆ ಸೊನ್ನೆ. ಈಗ ನಾವು ಈ ನಾಲ್ಕನ್ನು ಕೆಳಗಡೆ ಇಳಿಸ್ಕೋಬೇಕು. ಇದು ಎಂಟು ಮೂರಲೆ ಇಪ್ಪತ್ತ್ನಾಲ್ಕು ಭಾಗ ಹೋಗುತ್ತೆ. ಇಪ್ಪತ್ತ್ನಾಲ್ಕರಲ್ಲಿ ಇಪ್ಪತ್ತ್ನಾಲ್ಕು ಕಳೆದರೆ ಸೊನ್ನೆ. ನೆಕ್ಸ್ಟ್ ಹನ್ನೆರಡು ಸಾವಿರದ ಮೂರು ನೂರ ತೊಂಬತ್ತಾರನ್ನು ನಾವು ನಾಲ್ಕರಿಂದ ಭಾಗಿಸೋಣ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಹೊಸದಾಗಿ ನನ್ನ ವಿಡಿಯೋಗಳನ್ನು ನೋಡು ನೋಡುವವರು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ಈ ಭಾಗಾಕಾರ ಲೆಕ್ಕಗಳು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ನಾಲ್ಕರ ಮಗ್ಗಿಯಲ್ಲಿ ಹನ್ನೆರಡು ಬರುತ್ತೆ. ನಾಲ್ಕು ಮೂರಲೆ ಹನ್ನೆರಡು, ಇದು ಭಾಗ ಹೋಗುತ್ತೆ. ಹನ್ನೆರಡರಲ್ಲಿ ಹನ್ನೆರಡು ಕಳೆದರೆ ಸೊನ್ನೆ. ಈಗ ನಾವು ಈ ಮೂರನ್ನು ಕೆಳಗಡೆ ಎಳಿಸ್ಕೋಬೇಕು. ಈ ನಾಲ್ಕಕ್ಕಿಂತ ಚಿಕ್ಕ ಇರು ಚಿಕ್ಕ ಇರುವುದರಿಂದ ಮೂರು ಇದು ಭಾಗ ಹೋಗೋದಿಲ್ಲ. ಹಾಗಾಗಿ ನಾವೇನು ಮಾಡಬೇಕು, ಈ ಮೂರರ ಪಕ್ಕದಲ್ಲಿರುವ ಅಂಕಿಯನ್ನು ಕೆಳಗಡೆ ತಗೋಬೇಕು. ಇದನ್ನು ನಾವು ಕೆಳಗಡೆ ತಗೋಬೇಕಂದ್ರೆ ಇಲ್ಲಿ ಒಂದು ಸೊನ್ನೆಯನ್ನು ಇಟ್ಟು ಈ ಒಂಬತ್ತನ್ನು ಕೆಳಗಡೆ ಇಳಿಸ್ಕೋಬೇಕು.
ನಾಲ್ಕರ ಮಗ್ಗಿಯಲ್ಲಿ ಮೂವತ್ತೊಂಬತ್ತು ಬರಲ್ಲ, ಆದರೆ ಇದಕ್ಕಿಂತ ಚಿಕ್ಕ ಸಂಖ್ಯೆ ನಾವು ನೋಡಬೇಕು. ಮೂವತ್ತಾರು ಬರುತ್ತೆ. ನಾಲ್ಕೊಂಬತ್ತಲೇ ಮೂವತ್ತಾರು. ಇಲ್ಲಿ ನಾವು ಒಂಬತ್ತರಲ್ಲಿ ಆರು ಕಳೆದರೆ ಮೂರು, ಮೂರರಲ್ಲಿ ಮೂರು ಕಳೆದರೆ ಸೊನ್ನೆ. ಈಗ ನಾವು ಈ ಆರನ್ನು ಕೆಳಗಡೆ ಇಳಿಸ್ಕೋಬೇಕು. ಇದು ನಾಲ್ಕೊಂಬತ್ತಲೇ ಮೂವತ್ತಾರು ಭಾಗ ಹೋಗುತ್ತೆ. ಮೂವತ್ತಾರರಲ್ಲಿ ಮೂವತ್ತಾರು ಕಳೆದರೆ ಸೊನ್ನೆ. ನೆಕ್ಸ್ಟ್ ಇಪ್ಪತ್ತೊಂದು ಸಾವಿರದ ಐದು ನೂರ ನಾಲ್ಕನ್ನು ನಾವು ಎಂಟರಿಂದ ಭಾಗಿಸೋಣ. ಎಂಟರ ಮಗ್ಗಿಯಲ್ಲಿ ಇಪ್ಪತ್ತೊಂದು ಬರಲ್ಲ, ಹಾಗಾಗಿ ನಾವು ಏನು ಮಾಡಬೇಕು? ಇದಕ್ಕಿಂತ ಚಿಕ್ಕ ಸಂಖ್ಯೆ ಎಂದರೆ ಹದಿನಾರು ಬರುತ್ತೆ. ಎಂಟೆರಡಲೆ ಹದಿನಾರು. ಇಲ್ಲಿ ನಾವು ಇಪ್ಪತ್ತೊಂದರಲ್ಲಿ ಹದಿನಾರನ್ನು ಕಳೆಯಬೇಕು. ಒಂದರಲ್ಲಿ ಆರು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು ಒಂದಿದ್ದಿದ್ದು ಹನ್ನೊಂದಾಗತ್ತೆ. ಹನ್ನೊಂದರಲ್ಲಿ ಆರು ಕಳೆದರೆ ಐದು, ಎರಡರಲ್ಲಿ ಈ ಕೈ ಈ ಒಂದು ಹಾಗೂ ಈ ಕೈಲ ಒಂದು ಅಂದರೆ ಎರಡರಲ್ಲಿ ಎರಡು ಕಳೆದರೆ ಸೊನ್ನೆ. ಈಗ ನಾವು ಈ ಐದನ್ನು ಕೆಳಗಡೆ ಇಳಿಸ್ಕೋಬೇಕು. ಇದು ಐವತ್ತೈದು ಆಗತ್ತೆ. ಎಂಟರ ಮಗ್ಗಿಯಲ್ಲಿ ಐವತ್ತೈದು ಬರಲ್ಲ, ಆದರೆ ಇದಕ್ಕಿಂತ ಚಿಕ್ಕ ಸಂಖ್ಯೆ ಎಂದರೆ ನಲವತ್ತೆಂಟು ಬರುತ್ತೆ. ಎಂಟಾರ್ಲೆ ನಲವತ್ತೆಂಟು. ಐವತ್ತೈದರಲ್ಲಿ ನಾವು ನಲವತ್ತೆಂಟನ್ನು ಕಳೆಯಬೇಕು. ಐದರಲ್ಲಿ ಎಂಟು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು ಐದು ಇದ್ದಿದ್ದು ಹದಿನೈದು ಆಗುತ್ತೆ. ಹದಿನೈದರಲ್ಲಿ ಎಂಟು ಕಳೆದರೆ ಏಳು, ಐದರಲ್ಲಿ ನಾಲ್ಕು ಹಾಗೂ ಈ ಕೈಲ ಒಂದು ಅಂದರೆ ಐದರಲ್ಲಿ ಐದು ಕಳೆದರೆ ಸೊನ್ನೆ. ಈಗ ನಾವು ಈ ಸೊನ್ನೆಯನ್ನು ಕೆಳಗಡೆ ಇಳಿಸ್ಕೋಬೇಕು. ಇದು ಎಪ್ಪತ್ತು ಆಗತ್ತೆ. ಎಂಟರ ಮಗ್ಗಿಯಲ್ಲಿ ಎಪ್ಪತ್ತು ಬರಲ್ಲ, ಆದರೆ ಅರವತ್ತ್ನಾಲ್ಕು ಬರುತ್ತೆ. ಎಂಟೆಂಟ್ಲೆ ಅರವತ್ತ್ನಾಲ್ಕು ನಾವು ತೆಗೆದುಕೊಳ್ಳೋಣ. ಎಪ್ಪತ್ತರಲ್ಲಿ ಅರವತ್ತ್ನಾಲ್ಕನ್ನು ನಾವು ಮೈನಸ್ ಮಾಡಬೇಕು. ಸೊನ್ನೆಯಲ್ಲಿ ನಾಲ್ಕು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು ಸೊನ್ನೆ ಇದ್ದಿದ್ದು ಹತ್ತಾಗತ್ತೆ. ಈ ಹತ್ತರಲ್ಲಿ ನಾಲ್ಕು ಕಳೆದರೆ ಆರು, ಏಳರಲ್ಲಿ ಆರು ಹಾಗೂ ಈ ಕೈಲ ಒಂದು ಅಂದರೆ ಏಳರಲ್ಲಿ ಏಳು ಕಳೆದರೆ ಸೊನ್ನೆ. ಈಗ ನಾವು ಈ ನಾಲ್ಕನ್ನು ಕೂಡ ಕೆಳಗಡೆ ಇಳಿಸ್ಕೋಬೇಕು. ಈಗ ಇದು ಎಂಟೆಂಟ್ಲೆ ಅರವತ್ತ್ನಾಲ್ಕು ಭಾಗ ಹೋಗುತ್ತೆ. ಈ ಅರವತ್ತ್ನಾಲ್ಕರಲ್ಲಿ ಅರವತ್ತ್ನಾಲ್ಕು ಕಳೆದರೆ ಸೊನ್ನೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಹಾಗೂ ಶೇರ್ ಮಾಡಿ ಹಾಗೂ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನನ್ನ ವಿಡಿಯೋಗಳನ್ನು ನೋಡುವವರು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ಲೆಕ್ಕಗಳು ಇಷ್ಟವಾದಲ್ಲಿ ಲೈಕ್ ಮಾಡಿ ಪ್ಲೀಸ್.